Hey guys, ಎಲ್ಲರಿಗೂ ನನ್ನ ಚಾನಲ್ನಲ್ಲಿ welcome. So guys, ಇವತ್ತಿನ ರೀಡಿಂಗ್ ಬಂದು ಪಿಕ್ ಅ card reading ಇರುತ್ತೆ. ಈ ಒಂದು ಪಿಕ್ ಅ card reading ಯಾರ್ಯಾರಿಗೆ ರೆಸನೇಟ್ ಆಗುತ್ತೆ ಅಂದ್ರೆ, ಯಾರೆಲ್ಲ ಸಪ್ರೇಷನ್ ಅಲ್ಲಿ ಇದ್ದೀರಾ, ಲಾಂಗ್ ಡಿಸ್ಟೆನ್ಸ್ ಅಲ್ಲಿ ಇದ್ದೀರಾ, ದೂರ ದೂರ ಇದ್ದೀರಾ, ಈ ಒಂದು ರೀಡಿಂಗ್ ನಿಮಗೆ ರೆಸನೇಟ್ ಆಗುತ್ತೆ ಅಂತ ಹೇಳ್ಬೋದು. ಸೊ ಕಾನ್ಸೆಪ್ಟ್ ಏನು ಅಂತ ಅಂದ್ರೆ, ನಿಮ್ಮ ಎಕ್ಸ್ ಪರ್ಸನ್ ನಿಮ್ಮನ್ನ ಮಿಸ್ ಮಾಡ್ಕೊಳ್ತಾ ಇದಾರಾ, ನಿಮ್ಮ ಬಗ್ಗೆ ಯೋಚನೆ ಮಾಡ್ತಾ ಇದಾರಾ, ಥಿಂಕ್ ಮಾಡ್ತಾ ಇದಾರಾ ಅನ್ನೋ ಒಂದು ರೀಡಿಂಗ್ನ ತಗೊಂಡ್ ಬಂದಿದ್ದೀನಿ. ಸೊ ಡೆಫಿನೆಟ್ಲಿ ಈ ಒಂದು ರೀಡಿಂಗ್ ಮದ್ವೆ ಆಗಿ ಡಿವೋರ್ಸ್ ಆಗಿರುವಂತಹ ಹಸ್ಬೆಂಡ್ ಅಂಡ್ ವೈಫ್ಗೂ ಕೂಡ ರೆಸನೇಟ್ ಆಗುತ್ತೆ. ಸೊ ಡೆಫಿನೆಟ್ಲಿ ಒಂದು ರೀಡಿಂಗ್ನ ಫುಲ್ ನೋಡಿ ಅಂತ ಹೇಳ್ತಾ, ಸೊ ವಿಡಿಯೋನ ಸ್ಟಾರ್ಟ್ ಮಾಡೋಕ್ಕಿಂತ ಮುಂಚೆ ನನ್ನ ಚಾನಲ್ಗೆ ಇನ್ನೂ ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಗೈಸ್, ದಯವಿಟ್ಟು ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆಯೇ ಬೆಲ್ ಐಕಾನ್ ಪ್ರೆಸ್ ಮಾಡೋದು ಯಾವುದೇ ಕಾರಣಕ್ಕೂ ಮರಿಬೇಡಿ. ಆ್ಯಂಡ್ ಈ ಒಂದು ರೀಡಿಂಗ್ ಟೈಮ್ಲೆಸ್ ರೀಡಿಂಗ್ ಆಗಿರುತ್ತೆ. ನೀವು ಯಾವುದೇ ವರ್ಷ ಯಾವುದೇ ತಿಂಗಳು ಫಾರ್ ಎ ಫಸ್ಟ್ ಟೈಮ್ ಈ ಒಂದು ರೀಡಿಂಗ್ನ ನೀವು ನೋಡಿದ್ರೆ ಖಂಡಿತ ನಿಮಗೆ ರೆಸನೇಟ್ ಆಗುತ್ತೆ ಅಂತ ಹೇಳ್ತಾ, ಇಲ್ಲೇ ನಾನು ಟೂ ಕ್ರಿಸ್ಟಲ್ಸ್ನ ಕೊಟ್ಟಿದ್ದೀನಿ. ಸೊ ಫಸ್ಟ್ ಕ್ರಿಸ್ಟಲ್ ಬಂದು lapis lazuli and second crystal ಬಂದು ಕ್ಲಿಯರ್ ಕ್ವಾರ್ಟ್ಸ್. ಇವೆರಡು ಕ್ರಿಸ್ಟಲಲ್ಲಿ ಯಾವ ಕ್ರಿಸ್ಟಲ್ ನಿಮಗೆ ಅಟ್ರಾಕ್ಟ್ ಆಗುತ್ತೋ ಆ ಕ್ರಿಸ್ಟಲ್ನ ನೀವು ಚೂಸ್ ಮಾಡ್ಕೊಳ್ಳಿ. I think ಇವಾಗ ನೀವು ಚೂಸ್ ಮಾಡ್ಕೊಂಡಿದ್ರ ಅನ್ಕೊಳ್ತೀನಿ. ಚೂಸ್ ಮಾಡದೇ ಇರೋರು ವಿಡಿಯೋನ ಪಾಸ್ ಮಾಡಿಯೂ ಸಹ ಚೂಸ್ ಮಾಡ್ಕೊಳ್ಬೋದು ಅಂತ ಹೇಳ್ತಾ, ಸೊ ಎಸ್ ಗೈಸ್, ಇವಾಗ ರೀಡಿಂಗ್ನ ಸ್ಟಾರ್ಟ್ ಮಾಡೋಣ. ಓಕೆ ಗೈಸ್, ಯಾರೆಲ್ಲ ಲ್ಯಾಪಿಸ್ ಲಜುಲಿನ ಚೂಸ್ ಮಾಡ್ಕೊಂಡಿದ್ದೀರಾ, ಸೊ ಇವಾಗ ನೋಡೋಣ ನಿಮ್ಮ ಎಕ್ಸ್ ಪರ್ಸನ್ ನಿಮ್ಮನ್ನ ಮಿಸ್ ಮಾಡ್ಕೊಳ್ತಾ ಇದ್ದಾರಾ, ನಿಮ್ಮ ಬಗ್ಗೆ ಯೋಚನೆ ಮಾಡ್ತಾ ಇದ್ದಾರಾ, ಥಿಂಕ್ ಮಾಡ್ತಾ ಇದ್ದಾರಾ, ಪ್ರತಿಯೊಂದು ಮಾಹಿತಿನ ಇಲ್ಲೇ ತಿಳ್ಕೊಳ್ಳೋಣ. So let's begin. So bottom of the card Hanged Man ಇದೆ. ಸೊ ಗೈಸ್, ಯಾರೆಲ್ಲ ಫಸ್ಟ್ ಪೈಲ್ನ ಇಲ್ಲಿ ಚೂಸ್ ಮಾಡಿದ್ರ, ಇಲ್ಲಿ ಹ್ಯಾಂಗಡ್ ಮ್ಯಾನ್ ಇದೆ bottom of the card. And I have ten of swords, three of wands, okay, three of cups, temperance ಮತ್ತೆ page of wands. So guys, ನನಗೆ ಈ ಎಲ್ಲ ಕಾರ್ಡ್ಸ್ ಪ್ರಕಾರ ಏನ್ ಇಂಟೆನ್ಷನ್ಸ್ ಬರ್ತಾ ಇದೆ ಅಂತ ಅಂದ್ರೆ, ನಿಮ್ಮ ಎಕ್ಸ್ ಪರ್ಸನ್ ನಿಮ್ಮ ಬಗ್ಗೆ ಯೋಚನೆ ಮಾಡ್ತಾರಾ, ನಿಮ್ಮ ಬಗ್ಗೆ ಮಿಸ್ ಮಾಡ್ತಾರಾ ಅಂತ ಅಂದ್ರೆ ಡೆಫಿನೆಟ್ಲಿ ಎಸ್, ನಿಮ್ಮ ಬಗ್ಗೆ ಯೋಚನೆ ಮಾಡ್ತಾರೆ, ಥಿಂಕ್ ಮಾಡ್ತಾರೆ. ನಿಮ್ಮ ಬಗ್ಗೆ ಯೋಚನೆ ಮಾಡ್ತಾ ಮಾಡ್ತಾ ಅವರು ನಿಮ್ಮನ್ನ ಡೆಫಿನೆಟ್ ಆಗಿ ಮಿಸ್ ಮಾಡ್ತಾರೆ ಅಂತ ಹೇಳ್ಬೋದು. I think ಯಾರೆಲ್ಲ ಫಸ್ಟ್ ಪೈಲ್ನ ಇಲ್ಲಿ ಚೂಸ್ ಮಾಡಿದ್ರ, I think ನಿಮ್ಮ ವ್ಯಕ್ತಿ ನಿಮ್ಮಿಂದ ತುಂಬಾನೇ ಒಂದು ಒಳ್ಳೆ ಪ್ರೀತಿನ ಎಕ್ಸ್ಪೀರಿಯನ್ಸ್ ಮಾಡಿದ್ದಾರೆ. ಸೊ ನೀವು ಒಂದು ಒಳ್ಳೆ ಮೆಮೊರೀಸ್ನ ಅವರ ಅವರೊಟ್ಟಿಗೆ ಶೇರ್ ಮಾಡಿದ್ದೀರಾ, ಕ್ರಿಯೇಟ್ ಮಾಡಿದ್ದೀರಾ. ಆ್ಯಂಡ್ ಅವರ ಮನಸ್ಸಿನಲ್ಲಿ I think ಅವ್ರಿಗೆ ನಿಮ್ಮಿಂದ ಮೂವ್ ಆನ್ ಆಗೋದಕ್ಕೂ ಆಗ್ತಾ ಇಲ್ಲ, ನಿಮ್ಮಿಂದ ಅವರು ದೂರ ಉಳಿಯೋದಕ್ಕೂ ಆಗ್ತಾ ಇಲ್ಲ. ತುಂಬಾನೇ ಅವರು ಸಂಕಟ ಪಡ್ತಾ ಇದ್ದಾರೆ, ಅವ್ರು ತುಂಬಾನೇ ಬೇಜಾರಾಗ್ತಾ ಇದೆ. ನಿಮ್ಮಿಬ್ರ ಮಧ್ಯೆ ಏನ್ ಸಪ್ರೇಷನ್ ಆಗಿದೆ ಅದು ಆಕ್ಚುಲಿ ಕಿಲ್ ಮಾಡ್ತಾ ಇದೆ ಅವ್ರನ್ನ, ತುಂಬಾನೇ ಸಾಯಿಸ್ತಾ ಇದೆ ಅಂತ ಹೇಳ್ಬೋದು. ಸೊ ನಿಮ್ಮ ಜೊತೆಗೆ ತುಂಬಾನೇ ಮಾತಾಡ್ಬೇಕಾಗಿದೆ, ನಿಮ್ಮನ್ನ ಮೀಟ್ ಮಾಡ್ಬೇಕಾಗಿದೆ, ನಿಮ್ಮ ಹತ್ರ ಪ್ರತಿಯೊಂದೂ ಕೂಡ ಶೇರ್ ಮಾಡ್ಬೇಕಾಗಿದೆ. ಬಟ್ ಆ ಒಂದು ವ್ಯಕ್ತಿಗೆ ಎಲ್ಲೋ ಒಂದು ಕಡೆ ಧೈರ್ಯ ಸಾಲ್ತಾ ಇಲ್ಲ, ತುಂಬಾನೇ ಶೈನೆಸ್ ಇದೆ ಅಂತ ಹೇಳ್ಬೋದು. ಸೊ ತುಂಬಾನೇ ಬೇಜಾರಾಗ್ತಾ ಇದೆ. I think ಈ ಒಂದು ವ್ಯಕ್ತಿ ಸಪ್ರೇಷನ್ ಆಗುವಂತಹ ಸಮಯದಲ್ಲಿ ನಿಮ್ಮ ಮೇಲೆ ತುಂಬಾನೇ ಬ್ಲೇಮ್ಸ್ನ ಹಾಕಿದ್ದಾರೆ, ತುಂಬಾನೇ ಹರ್ಟ್ ಮಾಡಿದ್ದಾರೆ, ಪೇಯ್ನ್ ಮಾಡಿದ್ದಾರೆ, ತುಂಬಾನೇ ಬೇಜಾರ್ ಮಾಡಿದ್ದಾರೆ ನಿಮ್ಗೆ. ಬಟ್ ನಾನೇನ್ ಏನ್ ಹೇಳ್ಬೋದು ಅಂದ್ರೆ, ನಿಮ್ಮ ವ್ಯಕ್ತಿ ಸ್ಟಿಲ್ ಅವ್ರಿಗೆ ನಿಮ್ಮ ಮೇಲೆ ಭಾವನೆಗಳಿದೆ ಅಂತ ಹೇಳ್ಬೋದು. ಬಟ್ ಅವ್ರು ಯಾರ ಹತ್ರನೂ ಶೇರ್ ಮಾಡ್ಕೊಳ್ಳೋದಿಲ್ಲ. ಲೈಕ್ ನನ್ಗೆ ಅವ್ರ ಮೇಲೆ ಫೀಲಿಂಗ್ಸ್ ಇದೆ, ನಾನು ಅವ್ರನ್ನ ಮರೆಯೋದಿಕ್ ಆಗ್ತಾ ಇಲ್ಲ, ಯಾರ ಹತ್ರನೂ ಅವ್ರು ಹೇಳ್ಕೊಳ್ಳಲ್ಲ. ಬಟ್ ಅವರು ನಿಮ್ಮನ್ನ ಮರೆಯೋದಿಕ್ ಆಗ್ತಾ ಇಲ್ಲ. They could not forget you, they could not move on to you. So ನಿಮ್ಮಿಂದ ದೂರ ಉಳಿಯೋದಿಕ್ ಆಗ್ತಾ ಇಲ್ಲ, ನಿಮ್ಮನ್ನ ಮರೆಯೋದಿಕ್ ಆಗ್ತಾ ಇಲ್ಲ. ಸೊ ತುಂಬಾನೇ ಅವ್ರಿಗೆ ಬೇಜಾರಾಗ್ತಾ ಇದೆ. ಸೊ ತುಂಬಾನೇ ಅವ್ರಿಗೆ ನೋವು ಆಗ್ತಾ ಇದೆ ಆಕ್ಚುಲಿ. ಸೊ ಎಷ್ಟು ನೋವು ಆಗ್ತಾ ಇದೆ ನಿಮ್ಮ ವ್ಯಕ್ತಿಗೆ ಅಂತಂದ್ರೆ it unexplained pain ಅಂತ ನಾನು ಹೇಳ್ಬೋದು. ಸೊ ನನ್ಗೆ ಯಾಕೆ ಆ ಥರ ಫೀಲ್ ಆಗ್ತದೆ, ಯಾಕೆ ಆ ಥರ ಇಂಟೆನ್ಷನ್ಸ್ ಬರ್ತಾ ಇದೆ ಅಂತಂದ್ರೆ, so we have ten of swords. This person is alone, ಬೇಜಾರಲ್ಲಿದ್ದಾರೆ, frustration ಅಲ್ಲಿ ಇದ್ದಾರೆ, ಡಿಪ್ರೆಷನ್ ಅಲ್ಲಿ ಇದ್ದಾರೆ, ಆಂಗ್ಸೈಟಿನಲ್ಲಿ ಇದ್ದಾರೆ, ಅಂಡ್ ಅವ್ರಿಗೆ ತುಂಬಾನೇ ಪೇನ್ ಅಲ್ಲಿ ಇದ್ದಾರೆ, ಸ್ಟ್ರಗಲ್ ಅಲ್ಲಿ ಇದ್ದಾರೆ. ಸೊ ಅವ್ರಿಗೆ ಎಷ್ಟು ಕಷ್ಟ ಅನುಭವಿಸ್ತಾ ಇದ್ದಾರೆ ಅಂತಂದ್ರೆ this person only knows. ಈ ಸಪರೇಷನ್ ಇಂದ ನಿಮ್ಮಿಂದ ದೂರ ಆಗಿ ನಿಮ್ಮ ಮೇಲೆ ನಿಮ್ಮನ್ನ ಬಿಡೋದಿಕ್ಕೆ ಅವ್ರು ಏನೆಲ್ಲ ಪ್ಲಾನ್ಗಳು ಮಾಡಿದ್ರು ಅದೆಲ್ಲಾನು ನೆನ್ಸ್ಕೊಂಡಾಗ ಅವ್ರಿಗೆ ಒಂದು ಬೇಜಾರಾಗತ್ತೆ. ಲೈಕ್ ಏನೋ ಶೈನೆಸ್ ಆಗತ್ತೆ, ಛೆ ಈ ತರದೆಲ್ಲ ನಾನು ಮಾಡಿದ್ನಾ, ಈ ತರದೆಲ್ಲ ನಾನು ನಾನು ಆ ಒಂದು ವ್ಯಕ್ತಿಗೆ ಮೇ ಪೇನ್ ಮಾಡಿದ್ನಾ, ನೋವು ಉಂಟು ಮಾಡಿದ್ನಾ, ಸೊ ಇದೆಲ್ಲಾನು ಅವ್ರಿಗೆ ಫೀಲ್ ಆಗತ್ತೆ ಅಂತ ಹೇಳ್ಬೋದು. But this person truly truly wants you back. So ಈ ಒಂದು ವ್ಯಕ್ತಿಗೆ ನಿಮ್ಮಿಂದ ದೂರ ಉಳಿಯೋದಕ್ಕಂತೂ ಆಗಲ್ಲ, ಬಟ್ ನೀವು ಅವ್ರ ಲೈಫಲ್ಲಿ ಬರಬೇಕು, ಬೇಕಾಗಿದ್ದೀರಾ. ಒಂದು ರಿಕನ್ಸಿಲೇಷನ್, ರಿಯೂನಿಯನ್, ಈ ಒಂದು ವ್ಯಕ್ತಿ ಬೇ ನಿಮ್ಮಿಂದ ಅವ್ರ ಅದನ್ನ ಎಕ್ಸ್ಪೆಕ್ಟ್ ಮಾಡ್ತಾ ಇದ್ದಾರೆ. ಸೊ ಎಲ್ಲಾನು ಕೂಡ ಸರಿ ಮಾಡ್ಕೊಳ್ಬೇಕು, ನಾವಿಬ್ರು ಒಂದಾಗಬೇಕು, ಆದಷ್ಟು ಬೇಗ ನಮ್ಮಿಬ್ರ ಮಧ್ಯೆ ಇರುವಂತಹ ಬ್ಲಾಕೇಜಸ್ಸು, ಸಪ್ರೇಷನು ಎಲ್ಲಾನು ಕೂಡ ಹೀಲ್ ಆಗ್ಬೇಕು. ಸೊ ಈ ಒಂದು ಕನೆಕ್ಷನ್ ರೀಬರ್ತ್ ಆಗ್ಬೇಕು. ಸೊ ಇದೆಲ್ಲಾನು ಕೂಡ this person is thinking about you ಅಂತ ಹೇಳ್ಬೋದು. ಬಟ್ ನಿಮ್ಮ ಮೇಲೆ, ನಿಮ್ಮ ಬಗ್ಗೆ ಯೋಚನೆ ಮಾಡಿದಾಗ, ಥಿಂಕ್ ಮಾಡಿದಾಗ ಅವ್ರಿಗೆ ಏನ್ ಫೀಲ್ ಆಗತ್ತಂದ್ರೆ, ಎಸ್ ಅವ್ರಿಗೆ ಆ ಒಂದು ಏನೇನಂದ್ರೆ ಆ ಒಂದು ಅಟ್ರಾಕ್ಷನ್, ಸೊ ನಿಮ್ಮ ಮೇಲೆ ಆ ಒಂದು ಅಟ್ರಾಕ್ಷನ್ ಹೆಚ್ಚಾಗ್ತಾನೆ ಇರುತ್ತೆ, ಅಫೆಕ್ಷನ್ ಹೆಚ್ಚಾಗ್ತಾನೆ ಇರುತ್ತೆ. ಬಟ್ ಅವ್ರ ಲೈಫಲ್ಲಿ ಸದ್ಯಕ್ಕೆ ಇವಾಗ I think ಅವ್ರ ಫ್ಯಾಮಿಲಿನಲ್ಲಿ ಎಲ್ಲೋ ಒಂದು ಕಡೆ ಇದು ಈ ಒಂದು ಕನೆಕ್ಷನ್ಗೂ ಅಪೋಸ್ ಇರ್ಬೋದು. ಈ ಥರದ್ದು ಎಲ್ಲಾನು ಕೂಡ ಫೇಸ್ ಮಾಡ್ತಾ ಮಾಡ್ತಾ ಅವ್ರಿಗೆ ನಿಮ್ಮ ಮೇಲೆ ಫೀಲಿಂಗ್ಸ್ ಅಂತೂ ಕಡಿಮೆ ಆಗ್ತಾ ಇಲ್ಲ, ಎಮೋಷನ್ ಅಂತೂ ಕಡಿಮೆ ಆಗ್ತಾ ಇಲ್ಲ. ಬಟ್ ಆ ಒಂದು ವ್ಯಕ್ತಿಗೆ ನೀವು ಡೆಫಿನೆಟ್ಲಿ ಬೇಕು. So this person is expecting reconciliation, reunion and rebirth. ಎಲ್ಲಾನು ನಿಮ್ಮೊಟ್ಟಿಗೆ ಆಗಬೇಕು, ಎಲ್ಲಾನು ಕೂಡ ನಾನು ಸರಿ ಮಾಡ್ಕೊಳ್ಬೇಕು ನನ್ನ ಜೀವನದಲ್ಲಿ. ಸೊ ಆದಷ್ಟು ಬೇಗ ಈ ಒಂದು ಕನೆಕ್ಷನ್ ಅಲ್ಲಿ ಬ್ಯಾಲೆನ್ಸ್ ತರಬೇಕು ಅಂತ ಯೋಚನೆ ಮಾಡ್ತಾ ಇದ್ರೆ ಟೆಂಪರೆನ್ಸ್ ಇದೆ, ಹೀಲಿಂಗ್ ಆಗ್ತಾ ಇದೆ ನಿಮ್ಮ ಕನೆಕ್ಷನ್ ಅಂಡ್ ಬ್ಯಾಲೆನ್ಸ್ಗೆ ಬರ್ತಾ ಇದೆ. ಅಂಡ್ ನಿಮ್ಮಿಬ್ರು ಮಧ್ಯೆ ಇರುವಂತಹ ನೆಗೆಟಿವಿಟಿ, ಆ ಪಾಸ್ಟ್ ಲೈಫ್ ಕರ್ಮಾಸ್ ಎಲ್ಲಾ ನೆಗೆಟಿವಿಟಿಗಳು ಕೂಡ ರಿಮೂವ್ ಆಗ್ತಾ ಇದೆ, ನಿಮ್ಮ ಕನೆಕ್ಷನ್ ಹೀಲ್ ಆಗ್ತಾ ಇದೆ ಆಕ್ಚುಲಿ. ಅಂಡ್ ಆಂಗರ್ಡ್ ಮ್ಯಾನ್ ಇದೆ. So definitely this person is stuck on ಅಂತ ಹೇಳ್ಬೋದು. ಸೊ ನಿಮ್ಮ ವಿಚಾರದಲ್ಲಿ, ನಿಮ್ಮ ಕನೆಕ್ಷನ್ ಅಲ್ಲಿ ಯೋಚನೆ ಮಾಡ್ತಾ ಮಾಡ್ತಾ ತುಂಬಾನೇ ಸ್ಟಕ್ ಎನರ್ಜಿಯಲ್ಲಿ ಇದ್ದಾರೆ, ತುಂಬಾನೇ ನಿಂತ್ಕೊಂಡಿದ್ದಾರೆ ಒಂದು ಕಡೆ. ಸೊ ಈ ಕಡೆ ಬೇರೆಯವ್ರಿಗೆ ಎಸ್ ಅಂತಾನೂ ಹೇಳಕ್ ಆಗ್ತಾ ಇಲ್ಲ, ನಿಮ್ಮಿಂದ ದೂರ ಉಳಿಯೋದಕ್ಕೂ ಆಗ್ತಾ ಇಲ್ಲ, ನಿಮ್ಮ ಹತ್ರ ಬರೋದಕ್ಕೂ ಆಗ್ತಾ ಇಲ್ಲ. ಸೊ ತುಂಬಾನೇ ಸ್ಟಕ್ ಎನರ್ಜಿಯಲ್ಲಿ ಇದ್ದಾರೆ ಅಂತ ಹೇಳ್ಬೋದು. ಬಟ್ ನಥಿಂಗ್ ಟು ವರಿ, ನಿಮ್ಮ ಕನೆಕ್ಷನ್ನು ಡೆಫಿನೆಟ್ಲಿ ನೀವೇನು ಅನ್ಕೊಳ್ತಾ ಇದ್ರಾ ಈ ಒಂದು ವ್ಯಕ್ತಿ ಕಡೆಯಿಂದ ನಿಮಗೆ ಸಿಕ್ಕೇ ಸಿಗತ್ತೆ, ಕಮಿಟ್ಮೆಂಟ್ ಸಿಗತ್ತೆ ಅಂತ ಹೇಳ್ಬೋದು. ಆ ಕಮಿಟ್ಮೆಂಟ್ ಈ ಸತಿ ಕೊಟ್ರೆ ನಿಮಗೆ ಈ ಒಂದು ವ್ಯಕ್ತಿ ಅದು ಲೈಫ್ ಲಾಂಗ್ ಇರುತ್ತೆ ಅಂತ ಹೇಳ್ಬೋದು. ಸೊ ತ್ರೀ ಆಫ್ ಕಪ್ಸ್ ಇದೆ. ಸೊ ಡೆಫಿನೆಟ್ಲಿ ನಿಮ್ಮ ವ್ಯಕ್ತಿ ನಿಮ್ಮ ಜೊತೆಗೆ ಜೀವನವನ್ನ ಹ್ಯಾಪಿಯಾಗಿ ಕಳಿಬೇಕು, ಸಂತೋಷವಾ ಸಂತೋಷವಾಗಿರ್ಬೇಕು, ನಾವಿಬ್ರು ನಾವಿಬ್ರು we are really good couples, ಇದೆಲ್ಲಾನು ಕೂಡ ಅವ್ರಿಗೆ ಯೋಚನೆ ಬರುತ್ತೆ. So I think be positive ಅಂತ ಹೇಳ್ತಾ ಗಾಡ್ ಬ್ಲೆಸ್ you guys. ಯಾರೆಲ್ಲ ಕ್ಲಿಯರ್ ಕಾರ್ಡ್ಸ್ ನ ಇಲ್ಲಿ ಚೂಸ್ ಮಾಡ್ಕೊಂಡಿದ್ದೀರಾ, ಸೊ ಇವಾಗ ನೋಡೋಣ ನಿಮ್ಮ ವ್ಯಕ್ತಿ ನಿಮ್ಮನ್ನ ಮಿಸ್ ಮಾಡ್ತಾ ಇದ್ದಾರಾ, ನಿಮ್ಮ ಬಗ್ಗೆ ಯೋಚನೆ ಮಾಡ್ತಾ ಇದ್ದಾರಾ, ಥಿಂಕ್ ಮಾಡ್ತಾ ಇದ್ದಾರಾ, ಎಲ್ಲಾನು ಕೂಡ ಇವಾಗ ತಿಳ್ಕೊಳ್ಳೋಣ. So let's begin. So bottom of the card I have eight of pentacles. So guys, ಯಾರೆಲ್ಲ ಸೆಕೆಂಡ್ ಪೈಲ್ನ ಇಲ್ಲಿ ಚೂಸ್ ಮಾಡಿದ್ರ, ಏಟ್ ಆಫ್ ಪೆಂಟಿಕಲ್ಸ್ ಇದೆ, ಚಾರಿಯಟ್ ಇದೆ, ಏಸ್ ಆಫ್ ವ್ಯಾಂಡ್ಸ್ ಇದೆ, wow, two of pentacles, six of cups, moon card, ಅದ್ರ ಜೊತೆಗೆ seven of wands. So guys, ನನಗೆ ಈ ಎಲ್ಲಾ ಕಾರ್ಡ್ಸ್ ಪ್ರಕಾರ ಏನ್ ಇಂಟೆನ್ಷನ್ಸ್ ಬರ್ತಾ ಇದೆ ಅಂತ ಅಂದ್ರೆ, ಡೆಫಿನೆಟ್ಲಿ ನೀವು ಯಾರ ಬಗ್ಗೆ ಯೋಚನೆ ಮಾಡಿ ಒಂದು ರೀಡಿಂಗ್ ನ ನೋಡ್ತಾ ಇದ್ರ ಆ ಒಂದು ವ್ಯಕ್ತಿ ಡೆಫಿನೆಟ್ ಆಗಿ ನಿಮ್ಮ ಬಗ್ಗೆ ಯೋಚನೆ ಮಾಡ್ತಾ ಇದ್ದಾರೆ. ಈ ಒಂದು ಕ್ಷಣದಲ್ಲಿ ನಿಮ್ಮ ಜೊತೆಗೆ ನನ್ನ ಜೀವನ ಇವತ್ತು ಇದ್ದಿದ್ರೆ ಎಷ್ಟು ಸುಂದರವಾಗ್ತಾ ಇತ್ತು, ಎಷ್ಟು ಬ್ಯೂಟಿಫುಲ್ ಆಗ್ತಾ ಇತ್ತು, ನಾವಿಬ್ರು ಎಷ್ಟು ಅನ್ಯೋನ್ಯವಾಗಿ ಎಷ್ಟು ಚೆನ್ನಾಗಿ ಇರ್ತಾ ಇದ್ವಿ, ಇದೆಲ್ಲಾನು ಕೂಡ ಯೋಚನೆ ಮಾಡ್ತಾ ಇದ್ದಾರೆ, ಥಿಂಕ್ ಮಾಡ್ತಾ ಇದ್ದಾರೆ. ಅಂಡ್ ಡೆಫಿನೆಟ್ಲಿ ಒಂದು ವ್ಯಕ್ತಿ ನಿಮ್ಮನ್ನ ಕಾಂಟ್ಯಾಕ್ಟ್ ಮಾಡಬೇಕು, ನಿಮ್ಮ ಲೈಫಲ್ಲಿ ಮತ್ತೆ ವಾಪಸ್ ಬರಬೇಕು ಅಂತ ಅಟೆಂಪ್ಟ್ ಮಾಡ್ತಾ ಇದ್ದಾರೆ, ಟ್ರೈ ಮಾಡ್ತಾ ಇದ್ದಾರೆ, ಫಿಗರ್ ಔಟ್ ಮಾಡ್ತಾ ಇದ್ದಾರೆ. ಸೊ ಯಾವ್ದಾದ್ರು ದಾರಿ ಇದೆಯಾ, ಯಾವ ದಾರಿನಲ್ಲಿ ಹೋದ್ರೆ ನನ್ನ ವ್ಯಕ್ತಿಗೆ ನಾನು ರೀಚ್ ಔಟ್ ಆಗ್ಬೋದು, ಯಾವಾಗ ನನ್ನ ವ್ಯಕ್ತಿ ನನ್ನ ಲೈಫಲ್ಲಿ ಸಿಗ್ತಾರೆ, ಯಾವಾಗ ನಮ್ಮಿಬ್ಬರ ಭೇಟಿ, ಎಲ್ಲಾನು ಕೂಡ ಯೋಚನೆ ಮಾಡ್ತಾ ಇದ್ದಾರೆ. ಸೊ ಎಲ್ಲೋ ಒಂದ್ ಕಡೆ ಮೂನ್ ಎನರ್ಜಿ ಇದೆ, ಬಟ್ ಮೂನ್ ಎನರ್ಜಿ ಇರೋದ್ರಿಂದ ಎಲ್ಲೋ ಒಂದು ಕಡೆ this person is thinking about you sometimes negative. So ಸ್ವಲ್ಪ ದಿನ ಅವರು ತುಂಬಾನೇ ಯೋಚನೆ ಮಾಡ್ತಾ ಮಾಡ್ತಾ ತುಂಬಾ ಓವರ್ ಆಗಿ ಯೋಚನೆ ಮಾಡ್ತಾ ಮಾಡ್ತಾ ಏನ್ ಮಾಡ್ತಾರೆ ಅಂತ ಅಂದ್ರೆ ತುಂಬಾ ನೆಗೆಟಿವ್ ಆಗಿ ಯೋಚನೆ ಮಾಡೋದಕ್ಕೆ ಸ್ಟಾರ್ಟ್ ಮಾಡ್ತಾರೆ. ಯಾಕೆ ನೆಗೆಟಿವ್ ಆಗಿ ಯೋಚನೆ ಮಾಡೋದಕ್ಕೆ ಸ್ಟಾರ್ಟ್ ಮಾಡ್ತಾರೆ ಅಂತ ಅಂದ್ರೆ ಎಲ್ಲೋ ಒಂದ್ ಕಡೆ ಅವರ ಸುತ್ತಮುತ್ತ ಇರುವಂತ ಕೆಲವೊಂದು ಜನಗಳಿಂದ, ವ್ಯಕ್ತಿಗಳಿಂದ ನಿಮ್ಮ ವ್ಯಕ್ತಿ ನಿಮ್ಮ ವ್ಯಕ್ತಿ ನಿಮ್ಮ ಬಗ್ಗೆ ಎಲ್ಲೋ ಒಂದ್ ಕಡೆ ನೆಗೆಟಿವ್ ಆಗ್ತಾರೆ. ಎಲ್ಲೋ ಒಂದು ಕಡೆ ನಿಮ್ಮ ಅವರ ಸುತ್ತಮುತ್ತ ಇರುವಂತ ವ್ಯಕ್ತಿಗಳು ನಿಮ್ಮ ಬಗ್ಗೆ ತುಂಬಾನೇ ರೂಮರ್ಸ್ ನ ಹಬ್ಬಿಸ್ತಾ ಇರ್ಬೋದು, ಗಾಸಿಪ್ಸ್ ನ ಹಬ್ಬಿಸ್ತಾ ಇರ್ಬೋದು. ಮೇ ಬಿ ಅವರ ಸುತ್ತಮುತ್ತ ಇರುವಂತ ಜನಗಳು ಎಷ್ಟು ಫೇಕ್ ವ್ಯಕ್ತಿಗಳು ಅದೆಲ್ಲಾನು ಕೂಡ ನಿಮ್ಗೆ ಗೊತ್ತಿದೆ. ಮೂನ್ ಎನರ್ಜೀಸ್ ಇದೆ. So definitely this person wants connection ಸರಿ ಮಾಡ್ಕೊಳ್ಬೇಕು, ನಿಮ್ಮಿಂದ ಅವ್ರಿಗೆ ಕಮಿಟ್ಮೆಂಟ್ ಬೇಕಾಗಿದೆ. ಸೊ ಪಶ್ಚಾತ್ತಾಪ ಪಡ್ತಾ ಇದ್ದಾರೆ, ರೆಗ್ರೆಟ್ನೆಸ್ ಪಡ್ತಾ ಇದ್ದಾರೆ. ಸೊ I think ಈ ಒಂದು ವ್ಯಕ್ತಿ ತುಂಬಾನೇ ಅವ್ರ ಮನಸ್ಸು ತುಂಬಾನೇ ಚಂಚಲ ಆಗ್ತಾ ಇದೆ. ಒಂದ್ಸತಿ ನಿಮ್ ನೀವು ಬೇಕು ಅಂತ ಫೀಲ್ ಆಗತ್ತೆ, ಇನ್ನೊಂದ್ಸತಿ ಬೇಡ, ಅವ್ರ ಜೀವನದಲ್ಲಿ ಅವ್ರು ಚೆನ್ನಾಗಿರ್ಲಿ, ಸೊ ನನ್ನ ಜೀವನ ನಂದು, ಅವ್ರ ಜೀವನ ಅವ್ರದ್ದು, ಈ ತರದೆಲ್ಲಾನು ಕೂಡ ಯೋಚನೆ ಮಾಡ್ತಾರೆ. ಅದ್ರ ಜೊತೆಗೆ ಈ ಒಂದು ವ್ಯಕ್ತಿ ತುಂಬಾನೇ ತುಂಬಾನೇ ಎಷ್ಟು like you know this person is feeling very bad. So ಯಾಕಂತ ಅಂದ್ರೆ ಈ ಒಂದು ವ್ಯಕ್ತಿಗೆ ತಪ್ಪಿದೆ. ಸೊ ಈ ಒಂದು ವ್ಯಕ್ತಿ ಒಂದು ಸ ರಾಂಗ್ ಟೈಮ್ ಅಲ್ಲಿ ಒಂದು ರಾಂಗ್ ಡಿಸಿಷನ್ ತಗೊಂಡಿದ್ದಾರೆ. ಅಂಡ್ ಅವರ ಜೀವನದಲ್ಲಿ ನಿಮ್ಮಿಂದ ದೂರ ಆಗ್ತೀನಿ ಅನ್ನೋದು ಅವರ ಒಂದು ಇಮ್ಯಾಜಿನೇಷನ್ ಅಲ್ಲೂ ಇಮ್ಯಾಜಿನ್ ಮಾಡ್ಕೊಂಡಿರ್ಲಿಲ್ಲ. ಸೊ ನಾವಿಬ್ರು ಒಂದಲ್ಲ ಒಂದಿನ ದೂರ ಆಗ್ತೀವಿ, ನಮ್ಮಿಬ್ರು ಮಧ್ಯ ಸಪ್ರೇಷನ್ ಆಗತ್ತೆ, ನಾವಿಬ್ರು ನೋ ಕಾಂಟ್ಯಾಕ್ಟ್ ಬರ್ತೀವಿ, ಇದೆಲ್ಲಾನು ಕೂಡ ಅವ್ರು ಇಮ್ಯಾಜಿನೇ ಮಾಡ್ಕೊಂಡಿರ್ಲಿಲ್ಲ. So may be this person ಅವರ ಜೀವನದಲ್ಲಿ ನೀವು ನೀವೇ ಮೊದಲ ಪ್ರೀತಿ ಅಂತ ಹೇಳ್ಬೋದು. ಅವರ ಜೀವನದಲ್ಲಿ ನೀವೇ ಮೊದಲ ಪ್ರೀತಿ, ಮೊದಲ ಭೇಟಿ ಎಲ್ಲಾನು ಕೂಡ ಮೊದಲು ನಿಮ್ಮ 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 ನಿಮ್ ಜೊತೆನೆ ಆಗಿದೆ. ಸೊ ಆ ಒಂದು ವ್ಯಕ್ತಿಗೆ ಈ ಸಪ್ರೇಷನ್, ಬ್ರೇಕಪ್, ಪ್ರೀತಿ, ಸಂಬಂಧ, ಲವ್ ಇದೆಲ್ಲ ಅದು ಹೊಸದು. ಸೊ ಅವ್ರು ಇವಾಗ ಇವಾಗ ಅದನ್ನ ಎಕ್ಸ್ಪೀರಿಯನ್ಸ್ ಮಾಡ್ತಾ ಇದ್ದಾರೆ. ಸೊ ಒಂದು ಪ್ರೀತಿ ಅಂದ್ರೆ ಹೇಗಿರುತ್ತೆ, ಒಂದು ಸಂಬಂಧ ಅಂದ್ರೆ ಹೇಗಿರುತ್ತೆ, ಸೊ ಸಂಬಂಧನ ಆ, ನಮ್ಮ ಜೊತೆಗೆ ಆ ಸಂಬಂಧ ಇರುವಾಗ ಎಷ್ಟು ಅದನ್ನ ಪಡ್ಕೊಳ್ಳುವಾಗ ಎಷ್ಟು ನಮಗೆ ಆನಂದ ಇರುತ್ತೆ, ಬಟ್ ಅದನ್ನ ಕಳ್ಕೊಂಡಾಗ ಎಷ್ಟು ಪೇಯ್ನ್ ಆಗತ್ತೆ, ಇದೆಲ್ಲಾನು ಕೂಡ ಅವ್ರಿಗೆ ಯೋಚನೆ ಮಾಡ್ತಾ ಮಾಡ್ತಾ ಸೊ ತುಂಬಾನೇ ಅವ್ರಿಗೆ ಆ, ಆ, ತುಂಬಾನೇ ಸಿಕ್ ಫೀಲ್ ಆಗ್ತಾರೆ. ಅವ್ರಿಗೆ ಆ, ತುಂಬಾನೇ ಫೀವರ್ ಆಗುತ್ತೆ, ಜ್ವರ ಬರುತ್ತೆ ಅವ್ರಿಗೆ, ಹುಷಾರಿರಲ್ಲ ಅವ್ರಿಗೆ. ಸೊ ಎಲ್ಲೋ ಒಂದು ಕಡೆ ಅವ್ರಿಗೆ ಎಲ್ಲೋ ಒಂದ್ ಕಡೆ ತುಂಬಾನೇ ನನ್ಗೇನ್ ಹೇಳ್ಬೋದು, Six of Cups, this person ಅವ್ರಿಗೆ ತುಂಬಾ ಹೆಲ್ತ್ ಇಶ್ಯೂಸ್ ಕಾಡ್ತಾ ಇದೆ, ಹೆಲ್ತ್ ಇಶ್ಯೂಸ್ ಆಗ್ತಾ ಇದೆ. ಅಂಡ್ ಅವರ ಲೈಫ್ ಸ್ಟೈಲ್ ಎಲ್ಲಾನು ಕೂಡ ಹೆಲ್ದಿ ಆಗು ಇದೆ. ಬಟ್ ಅವ್ರು ತುಂಬಾ ಯೋಚನೆ ಮಾಡೋದ್ರಿಂದ, ತುಂಬಾ ಓವರ್ ಥಿಂಕ್ ಮಾಡೋದ್ರಿಂದ ಈ ಒಂದು ವ್ಯಕ್ತಿ ಸರಿಯಾಗಿ ಸ- ನ- ನಿದ್ದೆ ಮಾಡ್ತಾ ಇಲ್ಲ, ಸರಿಯಾಗಿ ಊಟ ಸೇರ್ತಾ ಇಲ್ಲ. ಆ ಒಂದು ವ್ಯಕ್ತಿಗೆ ತುಂಬಾ ಬ್ಯಾಲೆನ್ಸ್ಡ್ ಆಗಿ ಬ್ಯಾಲೆನ್ಸ್ ಮಾಡ್ಬೇಕು ಅಂತ ಓಡಾಟ ಮಾಡ್ತಾರೆ. But this person is telling telling you, I I really love you, I really miss you, ತುಂಬಾ ಮಿಸ್ ಮಾಡ್ತಾ ಇದ್ದೀನಿ ನಿಮ್ಮನ್ನ. ಬಟ್ ನನ್ನ ಎನರ್ಜೀಸ್ ನಿಮಗೆ ಗೊತ್ತಾಗ್ತಾ ಇದೆಯೋ ಇಲ್ವೋ ಗೊತ್ತಿಲ್ಲ, ಬಟ್ ನನ್ನ ಮನ್ಸಿನಲ್ಲಿ ನೀವು ಡೆಫಿನೆಟ್ಲಿ ಇದ್ದೀರಾ. ಇದು ಎಲ್ಲಾನು ಕೂಡ ನಿಮ್ಮ ಹತ್ರ ಹೇಳ್ಕೊಳ್ಬೇಕು, ಶೇರ್ ಮಾಡಬೇಕು, ನಿಮ್ಮನ್ನ ಭೇಟಿ ಮಾಡಬೇಕು, ಎಲ್ಲಾನು ಟ್ರೈ ಮಾಡ್ತಾ ಇದ್ದಾರೆ, ಫಿಗರ್ ಔಟ್ ಮಾಡ್ತಾ ಇದ್ದಾರೆ, ಯಾವ್ದಾದ್ರು ಒಂದು ದಾರಿ ಇದೆಯಾ ಅವ್ರ ಲೈಫಲ್ಲಿ ಮತ್ತೆ ವಾಪಸ್ ಹೋಗೋದಿಕ್ಕೆ. Because ಅವ್ರು ಕಳ್ಕೊಂಡಿರೋದು ಎಂತ ಒಂದು ಒಳ್ಳೆ ಡೈಮಂಡ್, ಆ ಡೈಮಂಡು ಎಷ್ಟು ಅದ್ ಅದ್ಭುತವಾಗಿದೆ, ಇದೆಲ್ಲ ನಾನು ಪಡ್ಕೊಳಕ್ಕಾಗಲ್ಲ, ಈ ಒಂದು ಡೈಮಂಡ್ನ ನಾನು ಮತ್ತೆ ಕಳ್ಕೊಂಡ್ರೆ ಅದನ್ನ ನನಗೆ ಮತ್ತೆ ಸಿಗೋದಿಲ್ಲ, ಇದೆಲ್ಲಾನು ಕೂಡ ಅವ್ರು ಯೋಚನೆ ಮಾಡ್ತಾರೆ. But but this person definitely definitely try work ಮಾಡ್ತಾರೆ ಈ ಒಂದು ಕನೆಕ್ಷನ್ ಅಲ್ಲಿ, ರಿಸ್ಕ್ ನ ತಗೊಳ್ತಾರೆ ಅಂತ ಹೇಳ್ಬೋದು. ಏಟ್ ಆಫ್ ಪೆಂಟಿಕಲ್ಸ್ ಇದೆ. ಅವ್ರು ತುಂಬಾ ಯೋಚನೆ ಮಾಡಿ, ಥಿಂಕ್ ಮಾಡಿ, ವರ್ಕ್ ಮಾಡ್ತಾ ಇದ್ದಾರೆ. ನಿಮ್ಮ ಕನೆಕ್ಷನ್ ನಿಮ್ಮ ಕನೆಕ್ಷನ್ ಹೇಗೆ ಸರಿ ಮಾಡ್ಕೊಳ್ಳೋದು, ನಿಮ್ಮ ಜೊತೆಗೆ ನಿಮ್ಮ ಸಂ ಅವರ ಸಂಬಂಧನ ಯಾವ ತರ ಮೊದ್ ಮೊದ್ಲಿನ ತರ ಮಾಡೋದು ಎಲ್ಲಾನು ಕೂಡ ವರ್ಕ್ ಮಾಡ್ತಾ ಇದ್ದಾರೆ, ಐಡಿಯಾಸ್ ನ ಬಿಲ್ಡ್ ಮಾಡ್ತಾ ಇದ್ದಾರೆ. ಸೊ ಚಾರಿಯಟ್ ಇದೆ, ಅವ್ರಿಗೆ ಈ ಒಂದು ಕನೆಕ್ಷನ್ ಅಲ್ಲಿ ವಿಕ್ಟ್ರಿ ಬೇಕಾಗಿದೆ. ಅವ್ರ ಅವ್ರಿಗೆ ಈ ಕನೆಕ್ಷನ್ ಅಲ್ಲಿ ವಿಕ್ಟ್ರಿ ಬೇಕಾಗಿದೆ, ಕಂಟ್ರೋಲ್ ಮಾಡಬೇಕಾಗಿದೆ ನಿಮ್ಮನ್ನ. Control in the sense it's not something like ನೀವೇನ್ ಹೇಳ್ತೀರಾ ಅವ್ರು ಕೇಳಬೇಕು, ಅವ್ರೇನ್ ಹೇಳ್ತಾರೆ ನೀವು ಕೇಳಬೇಕು, ಆ ಥರ ಅಲ್ಲ. ಸೊ ಅವ್ರಿಗೆ ನಿಮ್ಮಿಂದ ಆ, ನಿಮ್ಮ ಕನೆಕ್ಷನ್ನ ಸಕ್ಸಸ್ ಮಾಡ್ಕೊಳ್ಬೇಕು, ಒಪ್ಕೊಳ್ಬೇಕು ನೀವು. ಅದಕ್ಕೆ ಎಷ್ಟು ಏನ್ ಮಾಡ್ಬೇಕು ಅದು ಎಲ್ಲನೂ ಕೂಡ ಮಾಡಬೇಕು ಅಂತ ಇದ್ದಾರೆ, ರಿಸ್ಕ್ನ ತಗೊಳ್ಬೇಕು ಅಂತ ಇದ್ದಾರೆ. ಅವರ ಜೀವನದಲ್ಲಿ you are a very important person. ಅವ್ರ ಜೀವನದಲ್ಲಿ ಯಾರು ಇರ್ಲಿ ಬಿಡ್ಲಿ, ನೀವು ಅವರ ಜೀವನದಲ್ಲಿ ಇರಬೇಕು ಅಂತ ಬಯಸ್ತಾ ಇದ್ದಾರೆ. ಏಸ್ ಆಫ್ ವ್ಯಾಂಡ್ಸ್ ಇದೆ. So definitely this person wants a new beginning. So ನಿಮ್ಮಿಂದ ನ್ಯೂ ಬಿಗಿನಿಂಗ್ ಬೇಕಾಗಿದೆ. ಡೆಫಿನೆಟ್ ಆಗಿ ಈ ಒಂದು ಕನೆಕ್ಷನ್ ಸಕ್ಸಸ್ ಆಗತ್ತೆ ಅಂತ ಹೇಳ್ಬೋದು. ಸೊ ವೇಟ್ ಮಾಡಿ. ಸೊ ಯಾವಾಗ ಎಲ್ಲ ಸರಿ ಹೋಗುತ್ತೆ ಮ್ಯಾಮ್ ಅಂತ ಅಂದ್ರೆ, I think it will take seven months, six months, eight months, ಈ ತರ ಟೈಮ್ ಲೈನ್ ಇದೆ. But take one year. So I think ಈ ಒಂದು ಇಯರ್ ಅಲ್ಲಿ ನಿಮ್ಮ ಎಲ್ಲಾ ಪ್ರಶ್ನೆಗಳಿಗೂ ಈ ಒಂದು ವ್ಯಕ್ತಿ ಕಡೆಯಿಂದ ಉತ್ತರ ಸಿಗುತ್ತೆ ಅಂತ ಹೇಳ್ತಾ, God bless you guys.